ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಇವತ್ತೇ ಹುಣ್ಣಿಮೆ ಇದೆ. ಸಾಯಂಕಾಲ ನೀವು ಪೂಜೆ ಆದ ನಂತರ ರಾತ್ರಿ ಸಮಯದಲ್ಲಿ ಅಂದರೆ ಚಂದ್ರ ಬಂದಿರ್ತಾನಲ್ಲ, ಆ ಸಮಯದಲ್ಲಿ ನೀವು ಚಂದ್ರನನ್ನು ನೋಡುತ್ತಾ ಚಂದ್ರನ ಮಂತ್ರವನ್ನು ಹೇಳಿ ಚಂದ್ರ ದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಚಂದ್ರನಿಗೆ ಆರ್ಘ್ಯವನ್ನು ಯಾವ ರೀತಿಯಾಗಿ ಕೊಡಬೇಕು, ಅದರಲ್ಲಿ ಯಾವ ವಸ್ತುಗಳನ್ನು ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಆ ಮಂತ್ರ ಯಾವುದು ಅಂತಲೂ ತಿಳಿಸ್ಕೊಡ್ತೀನಿ. ಮತ್ತು ಫುಲ್ ಮೂನ್ ಡೇ ಇರೋದ್ರಿಂದ ನಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ಳುವಂಥ ಒಳ್ಳೆಯ ದಿನ ಅಂತ ಹೇಳ್ಬೋದು. ಯಾಕೆಂದರೆ ಈ ದಿನ ನಾವು ಏನೇನೇ ಬೇಡಿಕೊಂಡ್ರು ಏನು ನಮ್ಮ ಆಸೆಗಳನ್ನು ಹೇಳ್ಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ನಮ್ಮ ಆಸೆಗಳು ನೆರವೇರುವಂತಹ ದಿನ ಇವತ್ತು ಅಂತಲೇ ಹೇಳ್ಬೋದು. ನಮಗೆ ನಮ್ಮ ಬಯಕೆಗಳನ್ನು, ನಮ್ಮ ಕೋರಿಕೆಗಳನ್ನು ತೀರಿಸಿಕೊಳ್ಳುವಂಥ ದಿನ ಅಂತ ಹೇಳ್ಬೋದು. ಹಾಗಾಗಿ ರಾತ್ರಿ ನೀವು ಒಂದು ಲೋಟ ಗಾಜಿನ, ಅಂದರೆ ಟ್ರಾನ್ಸ್ಪರೆಂಟ್ ಇರುವಂಥ ಒಂದು ಗಾಜಿನ ಲೋಟ ಹಾಕ್ಬೋದು, ಅಥವಾ ನಿಮಗೆ ಗಾಜಿನ ಬಾಟಲ್ ಇದ್ರೂ ಓಕೆ ಸ್ನೇಹಿತರೆ. ಇದರಲ್ಲಿ ನೀವು ಶುದ್ಧವಾದ ನೀರನ್ನು ತೊಗೊಬೇಕಾಗತ್ತೆ. ಇನ್ನು ಚಂದ್ರ ದೇವನಿಗೆ ಆರ್ಘ್ಯ ಕೊಡಬೇಕಂದ್ರೆ ನೀವು ಇದನ್ನು ನಿಂತ್ಕೊಂಡು ಮಾಡಿ ಮೇಲಾದರೂ ಕೊಡ್ಬೋದು, ಅಥವಾ ಟೆರಸ್ ಮೇಲೆ ಕೊಡ್ಬೋದು, ಅಥವಾ ನಿಮ್ಗೆ ಎಲ್ಲಿ ಜಾಗ ಇರುತ್ತೆ ಚಂದ್ರ ಕಾಣಬೇಕು ಆ ಜಾಗದಲ್ಲಿ ನಿಂತ್ಕೊಂಡು ನೀವು ಚಂದ್ರ ದೇವನಿಗೆ ಆರ್ಘ್ಯವನ್ನು ಕೊಡಬೇಕು. ಚಂದ್ರದೇವನಿಗೆ ಆರ್ಘ್ಯವನ್ನು ಕೊಡಬೇಕಂದ್ರೆ ಒಂದು ತಾಮ್ರದ ತಂಬಿಗೆ ತೊಗೊಳ್ಳಿ, ಇಲ್ಲ ಅಂತಂದರೆ ಬೆಳ್ಳಿ ಲೋಟ ಇತ್ತು ಬೆಳ್ಳಿ ಚೆಂಬಲ್ಲಿ ಕೊಟ್ಟರೆ ತುಂಬಾ ಒಳ್ಳೆಯದು ಸ್ನೇಹಿತರ. ಅದರಲ್ಲಿ ನೀರು ಹಾಕಿ ಸ್ವಲ್ಪ ಹಾಲನ್ನು ಹಾ ಮಿಕ್ಸ್ ಮಾಡಬೇಕಾಗತ್ತೆ. ಒಂದು ಟೀ ಸ್ಪೂನ್ ಆಗೋಷ್ಟು ನೀವು ಹಾಲನ್ನು ಮಿಕ್ಸ್ ಮಾಡಿ ಬಿಳಿ ಹೂವು ಯಾವುದಾದ್ರೂ ಒಂದು ಬಿಳಿ ಹೂವನ್ನು ಆ ನೀರಲ್ಲಿ ಹಾಕಿ ನೀವು ಚಂದ್ರದೇವನನ್ನು ನೋಡುತ್ತಾ ಚಂದ್ರದೇವನಿಗೆ ಬೇಡ್ಕೊತ ಓಂ ಚಂದ್ರಮಸೇ ನಮಃ ಅಂತ ಹೇಳ್ಕೊಳ್ಳೋದಾಗಲಿ, ಅಥವಾ ಓಂ ಚಂದ್ರಾಯ ನಮಃ ಅಂತ ಹೇಳ್ಕೊಂಡು ನೀವು ಚಂದ್ರದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಚಂದ್ರದೇವನಿಗೆ ಪ್ರಸಾದವಾಗಿ ನೀವು ಈ ದಿನ ಮೊಸರನ್ನ ಅಥವಾ ಸಿಹಿ ಪೊಂಗಲ್ ಹಾಕ್ಬೋದು, ಈ ರೀತಿಯಾಗಿ ಅಕ್ಕಿಯಿಂದ ಮಾಡಿದ್ದ ಪ್ರಸಾದ ಹಾಕ್ಬೋದು, ಅಥವಾ ಅದಕ್ಕೆ ಸ್ವಲ್ಪ ಹಾಲು ಅಂದರೆ ಮೊಸರು ಕೂಡ ಬೆಳ್ಳಗಿರುತ್ತೆ, ಮೊಸರನ್ನ ಹಾಕ್ಬೋದು, ಅಥವಾ ಹಾಲು ಹಾಕಿ ನೀವು ಅಕ್ಕಿಯಿಂದ ಖೀರ್ ಮಾಡೋದಾಗಲಿ, ಈ ರೀತಿಯಾದ ಬಿಳಿ ವಸ್ತುಗಳನ್ನು ಅಂದರೆ ಅಕ್ಕಿ ಸಕ್ಕರೆಯಿಂದ ಮಾಡಿದ ನೀವು ಸಿಹಿ ಪದಾರ್ಥವನ್ನು ನೀವು ಚಂದ್ರದೇವನಿಗೆ ಪ್ರಸಾದವಾಗಿ ಅರ್ಪಣೆ ಮಾಡಬೇಕಾಗತ್ತೆ. ಇನ್ನು ಆಗಲೇ ತಿಳಿಸ್ಕೊಟ್ಟ ಹಾಗೆ ನೀವು ಒಂದು ಗಾಜಿನ ಲೋಟದಲ್ಲಿ ನೀರನ್ನು ತಗೊಳ್ಳೋದಾಗಲಿ ಅಥವಾ ಗಾಜಿನ ಬಾಟಲಲ್ಲಿ ನೀರನ್ನು ತಗೊಂಡು ನೀವು ಟೆರಸ್ ಮೇಲೆ ಹೋಗಿ ನೀವು ಚಂದ್ರನನ್ನು ನೋಡುತ್ತಾ ನೀವು ಅಲ್ಲೇ ಒಂದು ಐದು ನಿಮಿಷಗಳ ಕಾಲ ಕೂತ್ಕೊಂಡು ನೀವು ನಿಮ್ಮ ಏನು ಕೋರಿಕೆ ಇದೆ, ನಿಮ್ಮ ಆಸೆ ಏನಿದೆ ಅದನ್ನೆಲ್ಲ ಹೇಳ್ಕೊಬೋದು ಸ್ನೇಹಿತರೆ. ಅತಿ ಶೀಘ್ರವಾಗಿ ನಿಮ್ಮ ಆಸೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಫುಲ್ ಮೂನ್ ಡೇ ದಿನ ನಾವು ಏನು ಬಯಕೆ ಬಯಸಿದ್ರೆ, ನಾವು ಏನು ಬಯಕೆ ಇದ್ದರೆ ನಮ್ಮ ಬಯಕೆಗಳು ಅತಿ ಶೀಘ್ರವಾಗಿ ನೆರವೇರುವಂಥ ದಿನ ಅಂತ ಹೇಳ್ಬೋದು. ಹಾಗಾಗಿ ಒಂದು ಹತ್ತು ನಿಮಿಷ ನೀವು ಅಲ್ಲೇ ಕೂತ್ಕೊಂಡು ನೀವು ಚಂದ್ರನನ್ನು ನೋಡ್ತಾ ಆ ಲೋಟ ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಆಸೆಗಳನ್ನು ಹೇಳ್ಕೊಬೇಕಾಗತ್ತೆ. ಇದನ್ನು ಮನೇಲಿ ಇರೋರು ಎಲ್ಲರೂ ಮಾಡ್ಬೋದು ಸ್ನೇಹಿತರೆ, ಒಬ್ಬರೇ ಮಾಡಬೇಕು ಅಂತ ಏನಿಲ್ಲ.
ಒಬ್ಬೊಬ್ಬರು ಒಂದು ಲೋಟದಲ್ಲಿ ನೀರಿಟ್ಕೊಂಡು ಎಲ್ಲರೂ ಮಾಡ್ಬೋದು. ಒಬ್ಬೊಬ್ಬರಿಗೂ ಒಂದೊಂದು ಆಸೆ ಇರುತ್ತೆ. ಹಾಗಾಗಿ ಅವರ ಆಸೆಗಳನ್ನು, ಅವರ ಕೋರಿಕೆಗಳನ್ನು ಅವರೇ ಬೇಡ್ಕೊಬೇಕಾಗತ್ತೆ. ಯಾಕೆಂದರೆ ನಾವು ನೋಡಿ ಒಂದು ಆಸೆ ಒಂದು ಕೋರಿಕೆನ ಬೇಡ್ಕೊಂಡ್ರೆ ಅತಿ ಶೀಘ್ರವಾಗಿ, ಅಂದರೆ ಒಂದೇ ಬಯಕೆಯಿಂದ ನಾವು ಹೇಳ್ಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ನಮಗೆ ಆಸೆ ನೆರವೇರುತ್ತೆ. ನಾವು ಅದರಲ್ಲಿ ಹತ್ತು ಆಸೆಗಳನ್ನು, ಹತ್ತು ಕೋರಿಕೆಗಳನ್ನು ಹೇಳ್ಕೊಳ್ಳೋದಕ್ಕಿಂತ ಗಟ್ಟಿಯಾಗಿ ನೀವು ಒಂದೇ ಒಂದು ಕೋರಿಕೆನ ಹೇಳ್ಕೊಳ್ಳಿ. ಈ ರೀತಿಯಾಗಿ ಹೇಳ್ಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ನೆರವೇರುತ್ತೆ. ಈಗ ನಿಮ್ಗೊಂದು ಆಸೆ ಇದ್ದರೆ ನಿಮ್ಮ ಹಸ್ಬೆಂಡ್ಗೊಂದು ಆಸೆ ಇರುತ್ತೆ, ಅಪ್ಪ ಅಮ್ಮನಿಗೆ ಬೇರೆ ಬೇರೆ ಆಸೆಗಳಿರುತ್ತೆ, ಮಕ್ಕಳಿಗೆ ಬೇರೆ ಆಸೆ ಇರುತ್ತೆ. ಹಾಗಾಗಿ ಎಲ್ಲರೂ ಒಂದೊಂದು ಲೋಟವನ್ನು ತಗೊಂಡು ಅವರವರ ಬಯಕೆಗಳನ್ನು ಹೇಳ್ಕೊಳ್ಳೋದ್ರಿಂದ ಅವರವರಿಗೆ ಅತಿ ಶೀಘ್ರವಾಗಿ ಆಸೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆಯ ದಿನ. ಅದರಲ್ಲೂ ಇಂಥ ಫುಲ್ ಮೂನ್ ಡೇಗಳ ದಿನ ನಾವು ಐದು ನಿಮಿಷ ಹತ್ತು ನಿಮಿಷ ನಮಗೋಸ್ಕರ ನಾವು ಟೈಮ್ ಮಾಡ್ಕೊಬೇಕು ಸ್ನೇಹಿತರೆ. ನಾವು ಎಷ್ಟೋ ದಿನಗಳಿಂದ ಇಂಥ ದಿನಗಳಿಗೆ ಕಾಯ್ತಾ ಇರ್ತೀರಿ. ಹಾಗಾಗಿ ನಾವು ಒಂದು ಅರ್ಧ ಗಂಟೆ ಒಂದು ಗಂಟೆ ನಿಮಗೆ ಟೈಮ್ ಇತ್ತು ಅಂದರೆ ಒನ್ ಅವರ್ ನೀವು ಚಂದ್ರನನ್ನು ನೋಡ್ತಾ ಅಲ್ಲೇ ಕೂತ್ಕೊಂಡು ನಿಮ್ಮ ಕೋರಿಕೆಗಳನ್ನು ನೀವು ಹೇಳ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೊಂಡು ಮೆಡಿಟೇಷನ್ ಮಾಡಿ. ತುಂಬಾ ಒಳ್ಳೆಯದು. ಮೆಡಿಟೇಷನ್ನಿಂದ ನೀವು ಏನು ಅಂದುಕೊಂಡ್ರೆ ನಿಮ್ಮ ಗೋಲ್ ಅತಿ ಶೀಘ್ರವಾಗಿ ರೀಚ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಒಂದು ಅರ್ಧ ಗಂಟೆ ನೀವು ಅಲ್ಲಿ ಕೂತ್ಕೊಂಡು ಮೆಡಿಟೇಷನ್ ಮಾಡೋದಾಗಲಿ ಅಥವಾ ನೀರನ್ನು ಕೈಯಲ್ಲಿ ಹಿಡ್ಕೊಂಡು ಮಂತ್ರಗಳನ್ನು ಹೇಳ್ಕೊಳ್ಳೋದಾಗಲಿ, ಚಂದ್ರ ದೋಷ ಇದ್ದರೆ ಕಡಿಮೆ ಆಗುತ್ತೆ, ಚಂದ್ರನ ಬಲ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನಂತರ ಏನು ಮಾಡಬೇಕು, ಅವರು ನೀವು ಏನು ಲೋಟ ಹಿಡ್ಕೊಂಡಿದ್ರಲ್ಲ ಆ ಲೋಟ ನೀರನ್ನು ನೀವೇ ಕುಡಿಬೇಕಾಗತ್ತೆ. ಅಂದರೆ ನಿಮಗೆ ಆ ಆಸೆ ನೆರವೇರಿದೆ ಅಂದ್ಕೊಂಡು ನೀವೇ ಕುಡಿಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಒಂದೊಂದು ಲೋಟ ಹಿಡ್ಕೊಂಡು ಅವರವರ ಆಸೆ ನೆರವೇರಿದೆ ಅಂದ್ಕೊಂಡು ನೀವು ಅವರೇ ಕುಡಿದ್ರೆ ಅವರಿಗೆ ಅತಿ ಶೀಘ್ರವಾಗಿ ಅವರು ಏನು ಅಂದುಕೊಂಡಿರ್ತಾರೆ ನೋಡಿ ಅದು ಈಡೇರುತ್ತೆ ಅಂತಲೇ ಹೇಳ್ಬೋದು. ಚಂದ್ರದೇವನಿಗೆ ಯಾವ ರೀತಿಯಾಗಿ ಆರ್ಘ್ಯ ಕೊಡಬೇಕು, ಹಾಗೆಯೇ ಯಾವ ಪ್ರಸಾದವನ್ನು ಇಡಬೇಕು, ಯಾವ ಮಂತ್ರವನ್ನು ಹೇಳ್ಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಎಲ್ಲರಿಗೂ ಚಂದ್ರದೇವ ಒಳ್ಳೇದು ಮಾಡಲಿ. ಯಾರಿಗೆಲ್ಲ ಚಂದ್ರ ದೋಷ ಇದೆ ಅಥವಾ ಚಂದ್ರ ಕಾರಕ ಆಗಿದ್ದಾನೆ, ಯಾರಿಗೆಲ್ಲ ಚಂದ್ರನ ಅನುಗ್ರಹ ಬೇಕು ಅನ್ನೋರು ಎಲ್ಲರೂ ಈ ರೀತಿಯಾಗಿ ಮಾಡ್ಕೊಳ್ಳಿ. ಎಲ್ಲರಿಗೂ ಚಂದ್ರನ ಅನುಗ್ರಹ ಸಿಗಲಿ. ನಾನು ಕೂಡ ಕೇಳ್ಕೊತೀನಿ, ಚಂದ್ರದೇವನ ಅನುಗ್ರಹ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ thank you.